ನಮಸ್ಕಾರ ವೀಕ್ಷಕರೇ, ಇಂದಿನ ಎಪಿಸೋಡಲ್ಲಿ ಹಲವಾರು ಹೋಮ್ ಮೇಡ್ kajal ಹೇಗೆ ಮಾಡ್ಕೋಬೋದು, ಮತ್ತು Shampoo ಹೇಗೆ ಮಾಡ್ಕೋಬೋದು, Conditioner ಹೇಗೆ ಮಾಡ್ಕೋಬೋದು ಮತ್ತು ಹೇರ್ ಆಯಿಲ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಇದಕ್ಕೆ ಮುಂಚೆ ಒಂದು ಓಪನ್ ಪೋರ್ಸ್, ನಮ್ಮ ಮುಖದಲ್ಲಿ ನಮಗೆ ಏನು ಅಂದರೆ ಓಪನ್ ಪೋರ್ಸ್ ಒಂದು ದೊಡ್ಡ ಕಾಯಿಲೆ ಆಗಿದೆ. ಇದು ಏನು ಅಂದರೆ ತುಂಬ ಏಜಿಂಗ್ ಆಗಿ ಕೂಡ ಕಾಣಿಸುತ್ತೆ. ಏನೇ ಮೇಕಪ್ ಮಾಡಿದ್ರು ಇದನ್ನು ಸರಿ ಮಾಡೋಕ್ಕಾಗೋದಿಲ್ಲ. ಈ ಥರ ಇರೋ ವಿಷಯದಲ್ಲಿ ನಾವು ಮುಲ್ತಾನಿ ಮಿಟ್ಟಿ, ಎಲ್ರಿಗೂ ಸಾಮಾನ್ಯ ಗೊತ್ತಿರೋ ಹಾಗೆ ಮುಲ್ತಾನಿ ಮಿಟ್ಟಿ ಇರುತ್ತೆ. ಮುಲ್ತಾನಿ ಮಿಟ್ಟಿ ಎಲ್ಲ ಅಂಗಡಿಯಲ್ಲೂ ಸಿಕ್ಕೇ ಸಿಗತ್ತೆ, ಕಲ್ಲು ರೂಪದಲ್ಲೂ ಸಿಗುತ್ತೆ, ಪೌಡರ್ ರೂಪದಲ್ಲೂ ಸಿಗುತ್ತೆ. ನೀವು ಇದನ್ನು ಪೌಡರ್ ರೂಪದಲ್ಲಿ ತೊಗೊಂಡು ಬಂದು ಇದಕ್ಕೆ ಆ್ಯಪಲ್ ಸೈಡರ್ ವಿನಿಗರ್ ಅಂತ ಹೇಳ್ತಾರೆ. ಈ ಆ್ಯಪಲ್ ಸೈಡರ್ ವಿನಿಗರ್ನ ಈ ಮುಲ್ತಾನಿ ಮಿಟ್ಟಿಲಿ ಮಿಕ್ಸ್ ಮಾಡಿ ಇದನ್ನು ಮುಖಕ್ಕೆ ಪ್ಯಾಕ್ ಮಾಡಿ ಹಚ್ಕೊಳ್ಳೋದ್ರಿಂದ ಇದು ಡೀಪ್ ಕ್ಲೀನ್ ಮಾಡುತ್ತೆ. ಅಂದರೆ ಏನು ಅಂದರೆ ನಮ್ಮ ಓಪನ್ ಪೋರ್ಸ್ ಒಳಗಡೆ ಹೋಗಿ ಇದು ಒಳಗಡೆ ಏನು ಒಂದು ರಂಧ್ರದ ಒಳಗಡೆ ನಮಗೆ ಬ್ಲಾಕೇಜ್ ಆಗಿರುತ್ತೆ ಅಥವಾ white head black head create ಆಗಿರುತ್ತೆ, ಪಸ್ ಕ್ರಿಯೇಟ್ ಆಗಿರುತ್ತೆ. ಇದನ್ನ ಈ ಆ್ಯಪಲ್ ಸೈಡರ್ ವಿನಿಗರ್ ಅನ್ನೋದು ಏನಿರುತ್ತೆ, ಇದು ಒಂದು ಆಸ್ಟ್ರಿಜೆಂಟ್ ಥರ ವರ್ಕ್ ಮಾಡುತ್ತೆ. ಆಸ್ಟ್ರಿಜೆಂಟ್ ಏನು ಮಾಡುತ್ತೆ, ನಮ್ಮ ಸ್ಕಿನ್ನ ಕ್ಲೀನ್ ಮಾಡ್ತಾ ಹೋಗುತ್ತೆ. ಸೊ ಈ ನಮ್ಮ ಅಂದರೆ ಡೀಪ್ ಕ್ಲೀನ್ ಆಗುತ್ತೆ. ಇವಾಗ ನಾವು ಮನೆ ಹೇಗೆ ಡೀಪ್ ಕ್ಲೀನ್ ಮಾಡ್ತೀವಿ ಹಾಗೆ ನಮ್ಮ ಸ್ಕಿನ್ ಒಳಗಡೆ ಕೂಡ ಹೋಗಿ ಇದು ಡೀಪ್ ಕ್ಲೀನ್ ಮಾಡಿ ನಮ್ಮ ಮುಖದಲ್ಲಿರುವಂಥ ಕಲ್ಮಶನ ಈ ಮುಲ್ತಾನಿ ಮಿಟ್ಟಿ ಜೊತೆಗೆ ನಾವು ವೈಪ್ ಮಾಡಿದಾಗ ಇದು ಆಚೆ ಬರುತ್ತೆ. ಸೊ ಇದನ್ನು ನಾವು ನಿಯಮಿತವಾಗಿ ಮಾಡ್ತಾ ಹೋದಲ್ಲಿ ಓಪನ್ ಪೋರ್ಸ್ ಕೂಡ ಶ್ರಿಂಕ್ ಆಗುತ್ತೆ. ಮತ್ತು ಶ್ರಿಂಕ್ ಆಗೋಕೆ ಮುಂಚೆ ಆ ಪೋರ್ಸ್ ಒಳಗಡೆ ಏನು ಗಲೀಜು ಇರುತ್ತೆ ಅದೆಲ್ಲ ಆಚೆ ಬಂದು ಪೋರ್ಸ್ ಕ್ಲೋಸ್ ಆಗಿ ಮುಖ ಗ್ಲೋ ಆಗಿ ನಮ್ಮ ಮುಖ ತುಂಬ ಕಾಂತಿಯುತವಾಗಿ ಕಾಣಿಸುತ್ತೆ. ಈಗ ನೆಕ್ಸ್ಟು ಮನೇಲಿ kajal ಹೇಗೆ ಮಾಡ್ಕೊಳ್ಳೋದು ನೋಡೋಣ. ಸುಂದರವಾದ ಕಣ್ಣು ಎಲ್ರಿಗೂ ಇರಬೇಕಂತ ಆಸೆ ಇರುತ್ತೆ, ಯಾರಿಗಿಷ್ಟ ಇಲ್ಲ ಹೇಳಿ? ಹಾಗಂತ ನಾವು ಕೆಮಿಕಲ್ ಪ್ರಾಡಕ್ಟ್ಸ್ ಮೊರೆ ಹೋಗಿ ಇವತ್ತು ನಮಗೆ ಕಣ್ ಕೆಳಗಡೆ ತುಂಬ ಡಾರ್ಕ್ ಪಿಗ್ಮೆಂಟೇಷನ್ಸ್ ಬರ್ತಾ ಇದೆ. ಯಾಕಂದರೆ ಇವಾಗ ಬರ್ತಾ ಇರೋ kajal ಲಾಂಗ್ ಸ್ಟೇ ಅದು ಇದು ಅಂತ ಹೇಳಿ ತುಂಬ ಹೊತ್ತು ನಮ್ಮ ಕಣ್ಣ ಮೇಲೆ ಅದು ಒಳಗಡೆ ಇರಬೇಕು ಅಂತಂದರೆ ವಾಟರ್ ಲೈನಲ್ಲಿ ಇದಕ್ಕೆ ಬೇಕಾದಷ್ಟು ಕೆಮಿಕಲ್ ಕೂಡ ಯೂಸ್ ಮಾಡಿರ್ತಾರೆ. ಅದೇನು ಮಾಡ್ತಾರೆ, ನೀವು ಎಷ್ಟೇ ನೀವು ಒರೆಸಿದ್ರು, ಏನೇ ಒಂದು ನೀವು ಮೇಕಪ್ ರಿಮೂವರ್ ಮಾಡಿದ್ರು ಅದು ಪೂರ್ತಿಯಾಗಿ ಹೋಗೋದಿಲ್ಲ. ಇದು ರಾತ್ರಿ ಪೂರ್ತಿ ನಿಮ್ಮ ಕಣ್ ಒಳಗಡೆ ಅಥವಾ ಕಣ್ ಕೆಳಗಡೆನೇ ಇದ್ದು ಕಣ್ಣು ಸುತ್ತ ನಿಮಗೆ ಪಿಗ್ಮೆಂಟೇಷನ್ ಅಥವಾ ಡಾರ್ಕ್ ಸರ್ಕಲ್ ಆಗೋಕ್ಕೆ ಇದು ಒಂದು ಕಾರಣ ಆಗ್ತಾ ಇದೆ. ಸೊ ಇದರಿಂದ ನಾನು ಹೇಗೆ ಆಚೆ ಬರಲಿ, ಇದನ್ನ ನಾನು ಮನೇಲೆ ಹೇಗೆ ನಾನು ಮಾಡ್ಕೋಬೋದು ಅಂತ ಅನ್ನೋರು, ಸೊ ಇದನ್ನ ಒಂದು ಟ್ರೈ ಮಾಡಿ ನೋಡಿ. ಏನು ಅಂದರೆ ಒಂದು ಹತ್ತಿ ತಗೊಳ್ಳಿ, ಅಂದರೆ ಕ್ಲೀನ್ ಆಗಿರೋ ಹತ್ತಿ ತಗೊಳ್ಬೇಕು. ಈ ಮೆಡಿಕಲ್ ಸ್ಟೋರಲ್ಲಿ ಏನು ಹತ್ತಿ ಸಿಗುತ್ತೆ ಅದು ತಗೊಂಡ್ರು ಪರವಾಗಿಲ್ಲ, ಇಲ್ಲ ಗಿಡದಿಂದ ನೀವು ಹತ್ತಿ ತಗೊಂಡು ಅದನ್ನು ಕ್ಲೀನ್ ಮಾಡಿ ಯೂಸ್ ಮಾಡಿಕೊಂಡ್ರು ಪರವಾಗಿಲ್ಲ. ಈ ಹತ್ತಿನ ಸ್ವಲ್ಪ ಅಗಲ ಮಾಡಿಟ್ಕೊಂಡು ಇದಕ್ಕೆ ನಮ್ಮ ಮನೆಯಲ್ಲಿ ವಾದಕ್ಕಿ ಅಂತ ಹೇಳ್ತೀವಿ ಅಥವಾ ಅಜ್ವಾಯಿನ್ ಅಂತ ಹೇಳ್ತೀವಿ.
ಈ ಒಂದು ವಾದಕ್ಕಿ ಅಥವಾ ಅಜ್ವಾಯಿನ ಒಂದು ಸ್ಪೂನ್ ಅಷ್ಟು ತಗೊಂಡು ಇದನ್ನ ಒಂದು ಪೋಟ್ಲಿ ಥರ ಮಾಡಬೇಕಾಗತ್ತೆ. ಪೋಟ್ಲಿ ಥರ ಮಾಡಿ ಹಣತೆ, ಎಲ್ರಿಗೂ ಸಾಮಾನ್ಯ ಹಣತೆ ಗೊತ್ತೇ ಇದೆ. ಇದಕ್ಕೆ ನಾವು ಹರಳೆಣ್ಣೆ ಹಾಕ್ಬೇಕಾಗತ್ತೆ. ಯಾಕೆ ಹರಳೆಣ್ಣೆ ಅಂದರೆ, ಹರಳೆಣ್ಣೆ ನಿಮ್ಮೆಲ್ರಿಗೂ ಗೊತ್ತಿರೋಂಗೆ ನಮ್ಮ ದೇಹಕ್ಕೆ ತುಂಬ ತಂಪು ಕೊಡುತ್ತೆ. ಅಂದರೆ ನಮ್ಮ ಕಣ್ಣು ಕೂಡ ತಂಪು ಅಗತ್ಯ ಇದೆ. ಇವಾಗ ತುಂಬ ಎಲ್ರಿಗೂ ಬ್ಲರ್ರಿ ವಿಷನ್ ಇದೆ. ತುಂಬ ನಾವು ಸ್ಕ್ರೀನ್ ಟೈಮ್, ನಾವು ಸ್ಕ್ರೀನ್ ಮುಂದೆ ಕೂತ್ಕೊಳ್ಳೋದ್ರಿಂದ, ಮೊಬೈಲ್ ನೋಡ್ತಾ ಕೂತ್ಕೊಳ್ಳೋದ್ರಿಂದ ಅಥವಾ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಳ್ಳೋದ್ರಿಂದ ಇದು ತುಂಬ ಕಣ್ಣಿಗೆ ಸ್ಟ್ರೈನ್ ಆಗ್ತಾ ಇದೆ. ಕಣ್ಣಿಗೆ ಯಾವಾಗ ಸ್ಟ್ರೈನ್ ಆಗತ್ತೆ, ನಮ್ಮ ವಿಷನ್ ಕೂಡ ಬ್ಲರ್ ಆಗ್ತಾ ಹೋಗುತ್ತೆ. ಸೊ ಇದು ಏನಾಗತ್ತೆ, ಕಣ್ಣಿಗೆ ತಂಪು ಕೊಡೋದ್ರಿಂದ ಇದು ಕಣ್ಣಿನ ನರಗಳನ್ನ ತುಂಬಾ ಒಂದು ರಿಲ್ಯಾಕ್ಸೇಷನ್ ಕೊಡುತ್ತೆ. ಸೊ ಇದನ್ನ ಹರಳೆಣ್ಣೆಯಲ್ಲಿ ಸ್ವಲ್ಪ ಡಿಪ್ ಮಾಡಿ ಈ ಹಣತೆ ಒಳಗಡೆನೂ ಹರಳೆಣ್ಣೆ ಹಾಕಿ ಇದನ್ನ ಹಚ್ಬೇಕಾಗತ್ತೆ. ಹಚ್ಬಿಟ್ಟು ಒಂದು ತಾಮ್ರದ ಪ್ಲೇಟು ಸಮವಾಗಿ ಆ ಕಡೆ ಈ ಕಡೆ ಒಂದು ಕಪ್ಸ್ನ ಇಟ್ಬಿಟ್ಟು ಇದನ್ನ ಓವರ್ ನೈಟು ಇದನ್ನ ಪೂರ್ತಿ ಅದನ್ನ ನಾವು ತಾಮ್ರದ ಪ್ಲೇಟಲ್ಲಿ ಮುಚ್ಚಿದಾಗ ಇಡೀ ನೈಟ್ ಅದು ಹುರಿದಾಗ ಒಂದು ಸ್ವಲ್ಪ ಕಪ್ಪುದು ಅಂದ್ರೆ ಕಾರ್ಬನ್ ಸುತ್ತ ಹತ್ಕೊಳ್ಳುತ್ತೆ. ನೀವು ಬೆಳಗ್ಗೆ ತೆಗೆದು ನೋಡಿದ್ರೆ ಅದರಲ್ಲಿ ಸುತ್ತ ಕಪ್ಪು ಸುತ್ಕೊಂಡಿರತ್ತೆ. ಅದನ್ನ ಒಂದು ಕ್ಲೀನ್ ಆಗಿರೋ ಸ್ಪೂನ್ ಸಹಾಯದಿಂದ ಒಂದು ವೈಟ್ ಪೇಪರ್ ಮೇಲೆ ಆ ಒಂದು ಎಲ್ಲ ಒಂದು ಏನ್ ರೆಸಿಡ್ಯೂ ಉಳ್ಕೊಂಡಿರತ್ತೆ ಕಾರ್ಬನ್ ಅನ್ನು ನಾವು ತೆಗೆದಿಟ್ಕೋಬೇಕಾಗತ್ತೆ. ಇದಕ್ಕೆ ಉಪ್ಪು ಹಾಕದೇ ಇರೋ ಮನೇಲಿ ಮಾಡಿರುವಂತ ಬೆಣ್ಣೆ ಯೂಸ್ ಮಾಡ್ಬೇಕಾಗತ್ತೆ. ನನ್ನ ಹತ್ರ ಬೆಣ್ಣೆ ಇಲ್ಲ ಮನೇಲಿ ಅಂತ ಅನ್ನೋರು ಅಂಗಡಿಯಿಂದ ತರ್ಬೋದು, ಬಟ್ ಅದಕ್ಕೆ ಉಪ್ಪು ಹಾಕಿರಬಾರ್ದು. ಇದಕ್ಕೆ ನಾವು ಎಷ್ಟು ನಾವು ನೋಡೋದ್ ಅಂದ್ರೆ ನೀವು ಹೇಗೆ ಒಂದು ಬೌಲಲ್ಲಿ ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನೋಡ್ಬೇಕು. ಅಂದ್ರೆ ತುಂಬಾ ಕನ್ಸಿಸ್ಟೆನ್ಸಿ ನೀರಾಗಿರ್ಬಾರ್ದು, ಸ್ವಲ್ಪ ಗಟ್ಟಿಯಾಗಿರೋಗೆ ಒಂದು ಇಯರ್ ಬಡ್ ಸಹಾಯದಿಂದ ನೀವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗತ್ತೆ. ಮಿಕ್ಸ್ ಮಾಡಿರುವಂಥ ಮಿಶ್ರಣವನ್ನ ನೀವು ಡೈಲಿ ಹಚ್ತಾ ಬರ್ಬೇಕಾಗತ್ತೆ. ನೀವು ಆಫೀಸ್ಗೆ ಆಚೆ ಹೋದ್ರೂ ಹಾಕೊಂಡು ಹೋಗ್ಬೋದು, ಬಟ್ ತುಂಬಾ ನೀವು ನೀರಾಗಿ ಮಾಡ್ಕೊಂಬಿಟ್ರೆ ತುಂಬಾ ಬಳ್ಕೊಳ್ಳೋ ಚಾನ್ಸಸ್ ತುಂಬಾ ಇರತ್ತೆ. ಸೊ ಅದಕ್ಕೆ ನೀವೇನ್ ಮಾಡ್ಬೇಕು, ನೀವು ಇಷ್ಟು ನೀವು ಪ್ರಾಡಕ್ಟ್ ತಗೊಂಡ್ರೆ ಅದಕ್ಕೆ ಇಷ್ಟೇ ಇಷ್ಟು ಬೆಣ್ಣೆನ ನೀವು ಯೂಸ್ ಮಾಡ್ಬೇಕಾಗತ್ತೆ. ಅದನ್ನ ನೀವು ಇಯರ್ ಬಡ್ಸ್ ಅಲ್ಲಿ ಯೂಸ್ ಮಾಡಿ ನೀವು ಕೈಗೆ ಒಂದ್ ಸ್ವಲ್ಪ ಹಾಕೊಂಡಾಗ ನಿಮ್ಗೆ ಕನ್ಸಿಸ್ಟೆನ್ಸಿ ಗೊತ್ತಾಗತ್ತೆ, ಅದು ಗಟ್ಟಿಯಾಗಿದ್ಯಾ ನೀರಾಗಿದ್ಯಾ ಅಂತ. ಸೊ ಅದನ್ನ ನೋಡ್ಕೊಂಡು ನೀವು ಆ ಕಣ್ ಕಪ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಇದನ್ನ ನೀವು ಮಕ್ಳು ಕೂಡ ಯೂಸ್ ಮಾಡ್ಬೋದು, ದೊಡ್ಡೋರು ಕೂಡ ಯೂಸ್ ಮಾಡ್ಬೋದು, ಇದು ಯಾರ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಇದನ್ನ ತುಂಬಾ ಒಂದು ಒಳ್ಳೆ ಉಪಯೋಗ ಕೂಡ ಇದೆ. ಇದನ್ನೇ ನೀವು ಸೇಮ್ ವಾದಕ್ಕಿ ಬದಲು ಆಲ್ಮಂಡ್ ಇಂದ ಕೂಡ ಮಾಡ್ಬೋದು, ಬಾದಾಮಿಯಿಂದ ಕೂಡ ಮಾಡ್ಕೋಬೋದು. ಏನು ಅಂದ್ರೆ ಬಾದಾಮಿನ ನೀವು ಕ್ರಷ್ ಮಾಡಿ ನೀವು ಹೇಗೆ ಹರಳೆಣ್ಣೆಯಲ್ಲಿ ಡಿಪ್ ಮಾಡಿರ್ತೀರಾ, ಅಥವಾ ಆಲ್ಮಂಡ್ ಆಯಿಲು ಇದಕ್ಕೆ ಯೂಸ್ ಮಾಡ್ಬೋದು. ಆಲ್ಮಂಡ್ ಆಯಿಲ್ ಜೊತೆಗೆ ಆಲ್ಮಂಡು ಹಾಕ್ಬೋದು, ಇಲ್ಲ ಹರಳೆಣ್ಣೆ ಜೊತೆನೂ ಹಾಕಿ ಇದೇ ಸೇಮ್ ಪ್ರೊಸೀಜರಲ್ಲೇ ನೀವು ಕಣ್ ಕಪ್ನ ತೆಗೆದಿಟ್ಕೋಬೋದು. ಈಗ ನೆಕ್ಸ್ಟು hair care ಬಗ್ಗೆ ನೋಡ್ಕೊಳ್ಳೋಣ. ಇವಾಗ ನಾವು ಮನೇಲೆ ಹೇಗೆ ನಾವು Shampoo ರೆಡಿ ಮಾಡ್ಕೋಬೋದು, ಯಾಕಂದ್ರೆ ಆಚೆ Shampoo ನಿಮ್ಗೆ ಗೊತ್ತೇ ಇದೆ, ಇವಾಗೆಲ್ಲ ತುಂಬ ಹೇರ್ ಫಾಲ್ ಸ್ಟಾರ್ಟ್ ಆಗ್ತಿದೆ, ಫ್ರಿಝಿ ಹೇರ್ ಆಗ್ತಾ ಇದೆ, ಬಾಲ್ನೆಸ್ ಆಗ್ತಾ ಇದೆ, ಮತ್ತೆ ಮುಂದೆ ತುಂಬ ಏನು ಅಂದರೆ ರಿಸಿಡಿಂಗ್ ಆಗ್ತಾ ಇದೆ ಹೇರ್ಗಳು. ಸೊ ಇದಕ್ಕೆ ಏನು ಮಾಡ್ಬೋದು, ಮನೇಲೇ ನಾನು ಅಟ್ಲೀಸ್ಟ್ ನನ್ಗೆ ಟೈಮ್ ಇರುವಾಗ ವೀಕ್ಲಿ ಒನ್ಸ್ ಆದರೂ ನಾನು ಮನೇಲಿ ಏನಾದರೂ ಹರ್ಬಲ್ Shampoo ರೆಡಿ ಮಾಡ್ಕೋಬೋದಾ? ಖಂಡಿತ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರೋ ವಸ್ತುಗಳು ನಿಮ್ಮ ಸಮ ಪ್ರಮಾಣದಲ್ಲಿ ನೀವು ತಗೋಬೇಕಾಗತ್ತೆ. ಅಂದರೆ ನೀವು ಎಷ್ಟು ಮಾಡ್ಕೋತೀರಾ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ಒಂದು 3-4 ಜನಕ್ಕೆ ಮಾಡ್ಕೊಳ್ಳೋಂಗಿದ್ರೆ ಸ್ವಲ್ಪ ಜಾಸ್ತಿ ತಗೊಳ್ಳಿ, ಅಥವಾ ನೀವು ಒಬ್ಬರಿಗೆ ಮಾಡೋಂಗಿದ್ರೆ ಈ ಕ್ವಾಂಟಿಟಿಲಿ ಅರ್ಧ ತಗೋಬೋದು. ಏನು ಅಂದರೆ ಒಂದು 100 ಗ್ರಾಮ್ ಶೀಕೆಕಾಯಿ ತಗೊಳ್ಳಿ. ಅಂದರೆ ಶೀಕೆಕಾಯಿ ಪುಡಿ ಅಲ್ಲ, ಶೀಕೆಕಾಯಿ ನಿಮಗೆ ಅಂಗಡಿಲಿ ಸಿಗತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಶೀಕೆಕಾಯಿ ಸಿಗತ್ತೆ. ಇದೇ 100 ಗ್ರಾಮು ನಿಮಗೆ ಅಂಟ್ವಾಳ್ಕಾಯಿ ತಗೋಬೇಕಾಗತ್ತೆ. ಅಂಟ್ವಾಳ್ಕಾಯಿ ಏನಕ್ಕೆ ಹೆಲ್ಪ್ ಆಗತ್ತೆ ಅಂದರೆ ನಿಮ್ಮ ಕೂದಲನ್ನ ಕ್ಲೆನ್ಸ್ ಮಾಡತ್ತೆ. ಇವಾಗ ನೀವು Shampoo ಹಾಕೊಂಡ್ರೆ ನೊರೆ ಬರುತ್ತೆ, ಇಲ್ಲಿ ನಿಮಗೆ ಈ ಅಂಟ್ವಾಳ್ಕಾಯಿ ಆ ಒಂದು ಏಜೆಂಟ್ ಆಗಿ ವರ್ಕ್ ಆಗುತ್ತೆ. ಇದಕ್ಕೆ ನೆಕ್ಸ್ಟ್ ಬಂದು ಆಮ್ಲ. ಆಮ್ಲ ಕೂಡ ನಿಮಗೆ ಈ ಗ್ರಂಥಿಗೆ ಅಂಗಡಿಲಿ ಒಣಗಿರೋ ಆಮ್ಲ ಸಿಗತ್ತೆ. ಸೊ ಇದನ್ನ ಇಷ್ಟನ್ನು ನೀವು ಇದನ್ನ ಗ್ರಂಥಿಗೆ ಅಂಗಡಿಯಲ್ಲಿ ತಗೊಂಬಂದು ರಾತ್ರಿನೇ ಇದನ್ನ ನೆನೆಸಿಡ್ಬೇಕಾಗತ್ತೆ. ರಾತ್ರಿ ಮತ್ತೆ ಜೊತೆಗೆ ಒಂದೆರಡು ಸ್ಪೂನ್ ಅಷ್ಟು ಮೆಂತ್ಯ ಹಾಕೊಳ್ಳಿ ಇದಕ್ಕೆ. ಮತ್ತೆ ನನ್ಗೆ ಇನ್ನೂ ಸ್ವಲ್ಪ ಕೂದಲು ಸಿಲ್ಕಿ ಆಗ್ಬೇಕನ್ನೋರು ಇದಕ್ಕೆ ಇದು ಫ್ಲಾಕ್ಸೀಡ್ ಕೂಡ ಹಾಕೋಬೋದು. ಸೊ ಫ್ಲಾಕ್ಸೀಡ್ ನಿಮ್ಗೆ ಗೊತ್ತೇ ಇದೆ, ಇದು ಕೂಡ ತುಂಬಾ ಏನು ಹೇರ್ಗೆ ತುಂಬಾ ಹೆಲ್ಪ್ ಮಾಡತ್ತೆ, ಮತ್ತೆ ಗ್ರೋತ್ಗೆ ಹೆಲ್ಪ್ ಮಾಡತ್ತೆ, ಶೈನ್ಗೆ ಹೆಲ್ಪ್ ಮಾಡತ್ತೆ. ಸೊ ಇದನ್ನೆಲ್ಲ ರಾತ್ರಿ ನೀವು ನೀರಲ್ಲಿ ನೆನೆಸಿಟ್ಟು ಬೆಳಗ್ಗೆ ಎದ್ದು ನೀವು ಕೈಯಲ್ಲಿ ಕಿವುಚಿದ್ರು ಸರಿ, ಇಲ್ಲ ಒಂದ್ಸಲ ಮಿಕ್ಸಿಲಿ ಹಾಕಿ ಎಲ್ಲವನ್ನು ಈ ಅಂಟುವಳಕಾಯಿ ಬೀಜವನ್ನ ತೆಗೆದು ಎಲ್ಲವನ್ನು ಒಂದ್ಸಲ ಮಿಕ್ಸಿಲಿ ರುಬ್ಕೋಬಹುದು. ಈ ರುಬ್ಬಿರೋ ಮಿಶ್ರಣ ಒಂದ್ ಕಡೆಗೆ ಇಟ್ಕೊಳ್ಳಿ. ಜೊತೆಗೆ ನಿಮ್ಮ ಎಲ್ರಿಗೂ ಗೊತ್ತೇ ಇದೆ ಈ ಕೆಂಪು ದಾಸವಾಳದ ಎಲೆ. ಕೆಂಪು ದಾಸವಾಳದ ಎಲೆ ಒಂದು ಪ್ರಮಾಣ, ಮತ್ತೆ ಅದಕ್ಕೆ ಹೂವು, ಕೆಂಪು ದಾಸವಾಳದ ಹೂವು ಸಮ ಪ್ರಮಾಣದಲ್ಲಿ ತಗೊಂಡು, ಮತ್ತೆ ಆಲೋವೆರಾ, ಮನೇಲೆ ಬೆಳೆದಂತ ಆಲೋವೆರಾ ಜೆಲ್ನ ಈ ಒಂದು ಹಳದಿ ಒಂದು ಲೋಳೆ ಏನ್ ಬರುತ್ತೆ ಅದನ್ನ ತೆಗೆದಿಟ್ಟು ನೀರಲ್ಲಿ ಮತ್ತೆ ಅರ್ಧ ಗಂಟೆ ಬಿಟ್ಟು ನೀವು ಯೂಸ್ ಮಾಡೋದ್ರಿಂದ ಅದರಲ್ಲಿರೋ ವಿಷದ ಅಂಶಗಳೆಲ್ಲ ಹೋಗಿ ಈ ಆಲೋವೆರಾ ಯೂಸ್ ಮಾಡ್ಬೋದು. ಸೊ ಈ ಆಲೋವೆರಾನ ಆ ಕಡೆ ಈ ಕಡೆ ಸೈಡಲ್ಲಿ ಕಟ್ ಮಾಡಿಕೊಂಡು ಈ ಹಳದಿ ಅಂಶಗಳನ್ನೆಲ್ಲ ತೆಗೆದು ಒಳಗಡೆ ಇರುವಂಥ ಪಲ್ಪ್ನ ನೀವು ಮಿಕ್ಸಿಗೆ ಹಾಕಿ ಇದನ್ನು ರುಬ್ಬಿ, ಮುಂಚೆ ನೀವು ರುಬ್ಬಿಟ್ಕೊಂಡಿದ್ರಲ್ಲ ಆ ಮಿಶ್ರಣ ಜೊತೆಗೆ ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು ದೊಡ್ಡ ಪಾತ್ರೆ ಇಟ್ಕೊಂಡು ಅದಕ್ಕೆ ನೀವು ಫಿಲ್ಟರ್ ಮಾಡ್ಕೋಬೇಕಾಗತ್ತೆ. ಈ ಫಿಲ್ಟರ್ ಮಾಡ್ಕೊಂಡಿರುವಂಥ ಒಂದು ಮಿಶ್ರಣವನ್ನ ನೀವು ಡೈಲಿ ನೀವು ಸ್ನಾನ ಮಾಡುವ, ಯಾವಾಗ ಯಾವಾಗ ನೀವು ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತೀರಾ ಅಥವಾ ಯಾವಾಗ ಸ್ನಾನ ಮಾಡ್ತೀರಾ, ಅಥವಾ ನೀವು ಕೆಲ್ಸಕ್ಕೆ ಹೋಗೋರಾದ್ರೆ ನಂಗೆ ಡೈಲಿ ಇದನ್ನೆಲ್ಲ ಹಚ್ಕೊಳ್ಳೋಕೆ ಟೈಮ್ ಇಲ್ಲ ಅನ್ನೋರು ಇದನ್ನ ಫ್ರಿಜ್ಜಲ್ಲಿ ಕೂಡ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನ ಯಾವಾಗ ಯೂಸ್ ಮಾಡ್ತೀರಾ ಮತ್ತೆ ನೀವು ಶೇಕ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಯೂಸ್ ಮಾಡ್ಬೇಕಾಗತ್ತೆ. ಒಂದು ಬೌಲ್ಗೆ ಇದನ್ನ ಹಾಕೊಂಡು ನೀವು ಏನ್ ನೀವು ಪ್ಯಾಕ್ ಹಾಕೊಂಡು ಸ್ನಾನ ಮಾಡ್ತೀರೋ ಅಥವಾ ಎಣ್ಣೆ ಹಾಕೊಂಡು ಸ್ನಾನ ಮಾಡ್ತೀರೋ Shampoo ಬದಲು ಇದನ್ನ ನೀವು ಯೂಸ್ ಮಾಡ್ತಾ ಬಂದ್ರೆ, ಅಂದ್ರೆ ನಮ್ಗೆ ಇನಿಷಿಯಲಿ ಸ್ಟೇಜಲ್ಲಿ ನಿಮ್ಗೆ ಒಂದೇ ದಿನಕ್ಕೆ ನಿಮ್ಗೆ ರಿಸಲ್ಟ್ ಸಿಗಲ್ಲ. ಯಾಕಂದ್ರೆ ನಿಮ್ಮ ಕೂದಲು ಈ ಕೆಮಿಕಲ್ ಒಂದು ಸಬ್ಸ್ಟೆನ್ಸ್ಗೆ ಅಡಿಕ್ಟ್ ಆಗ್ಬಿಟ್ಟಿರುತ್ತೆ. ಸೊ ನೀವು ಇದ್ದಕ್ಕಿದ್ದಂಗೆ ನೀವು ಹರ್ಬಲ್ಗೆ ಕನ್ವರ್ಟ್ ಆದಾಗ ನಿಮ್ ಕೂದಲು ಆಟೋಮೆಟಿಕ್ ಆಗಿ ಫ್ರಿಝಿಯಾಗಿ ಕಾಣಿಸ್ಬೋದು ಅಥವಾ ತುಂಬಾ ಏನೋ ಬಿರ್ಸಾಗಿ ಕಾಣಿಸ್ಬೋದು. ಇದು ಹಾಗೆ ಇರೋದಿಲ್ಲ. ನೀವು ಕಾಲಕ್ರಮೇಣ ಒಂದು ತಿಂಗಳು ಯೂಸ್ ಮಾಡ್ತಾ ಬಂದ್ರೆ ನಿಮ್ಮ ಕೂದಲು ದಟ್ಟವಾಗಿ ಮತ್ತೆ ಕೂದಲು ಕೂಡ ವಾಲ್ಯೂಮ್ ಡೆನ್ಸಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಕೂದಲು ದಟ್ಟವಾಗಿ ಬೆಳೆಯೋಕ್ಕೂ ಕೂಡ ಇದು ಹೆಲ್ಪ್ ಮಾಡತ್ತೆ. ನಮಸ್ಕಾರ.